ನಮಸ್ತೆ, Panchamuki stores ಶರತ್ ಮಾತಾಡ್ತಿದ್ದೀನಿ. ಅಗಸೆ ಬಗ್ಗೆ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ, ಅದು 63,000 ಜನ ನೋಡಿದ್ದಾರೆ. ಅವ್ರು ನೋಡಿದ್ದವ್ರಿಗೆಲ್ಲ ಧನ್ಯವಾದಗಳು. ಅವ್ರ ಕಾಮೆಂಟ್ ನನಗೆ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಅಂದರೆ ಅವ್ರು ಏನು ತಿಳ್ಕೊಬೇಕು ಅಂತ ಹೇಳಿದ್ರೆ ನಾವು ಅದ್ರ ಬಗ್ಗೆ ವರ್ಕ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ, ಮತ್ತು ಇನ್ನೊಂದು ವೀಡಿಯೋ ಮಾಡೋದಕ್ಕೆ ನಮಗೊಂದು ಇನ್ಸ್ಪಿರೇಷನ್ ಆಗುತ್ತೆ. ಈ ಹಿಂದೆ ಅವ್ರ ಕ್ವಶನ್ ಏನಿತ್ತು, ಸರ್ ಅಗಸೆ ಬೇರೆ ಚೊಕ್ಚೆ ಬೇರೆನಾ, ಅಗಸೆ ಅಂದರೆ ಫ್ಲ್ಯಾಕ್ಸ್ ಸೀಡಾ, ಈ ಥರ ಕ್ವಶನ್ಸ್ ಎಲ್ಲ ಇತ್ತು. ಇದಕ್ಕೆ ಮತ್ತೊಂದು ವೀಡಿಯೋ ಮಾಡಿದ್ದೆ. ಈಗ ತುಂಬ ಜನ ಕೇಳ್ತಿರೋ ಪ್ರಶ್ನೆ ಏನು, ಸರ್ ಅಗಸೆ ನ್ಯಾಚುರಲ್ ಡಿವರ್ಮರ್ ಅಂತ ಹೇಳ್ತೀರಾ ಅಂತಂದರು. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿದ್ವಿ. ಮತ್ತು ಅಗಸೆ ಬಯೋಮಾಸ್ ಅಂದರೆ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗುತ್ತೆ, ಆರ್ಗ್ಯಾನಿಕ್ ಕಾರ್ಬನ್ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ ಅಂತ ಹೇಳಿದ್ರು. ಆರ್ಗ್ಯಾನಿಕ್ ಕಾರ್ಬನ್ ಅಂತಂದ್ರೇನು, ಮತ್ತು ಅಗಸೆನ ಏನಕ್ಕೆ ಹಾಕಬೇಕು ಇಂಟರ್ ಕ್ರಾಪ್ ಆಗಿ, ಬರೀ ಮೇವಾಗಿ ಬರುತ್ತಾ ಇಲ್ಲ ಅದು ಗೊಬ್ಬರ ಆಗುತ್ತಾ, ಅದ್ರ ಬಗ್ಗೆ ತುಂಬ ಜನ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆರ್ಗ್ಯಾನಿಕ್ ಕಾರ್ಬನ್ ಅಂತ ಅದ್ರ ಬಗ್ಗೆ ತುಂಬ ಜನ ಒತ್ತು ಕೊಟ್ಟು ಕೇಳ್ತಾರೆ, ಸರ್ ಅದು ನೈಟ್ರೋಜನ್ ಫಿಕ್ಸೆಡ್ ಅಂತೆ, ಹೊಲಕ್ಕೆ ಹಾಕಿದ್ರೆ ಹೀಗೆ ಹಾಗೆ ಅಂತ. ಹೌದು, ನಿಜ, ಇದು ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ ಅಂದ್ರೇನು? ಆರ್ಗ್ಯಾನಿಕ್ ಕಾರ್ಬನ್ ಅಂದರೆ ಯಾವುದೇ ಒಂದು ಭೂಮಿಗೆ ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗಬೇಕು. ಅದು ಆಗಬೇಕು ಅಂತಂದರೆ ಆರ್ಗ್ಯಾನಿಕ್ ಕಾರ್ಬನ್ ಇರಬೇಕು. ಈಗ ನಾವು ಫ್ಲಡ್ ಇರಿಗೇಷನ್ ಮಾಡ್ತೀವಿ, ಡ್ರಿಪ್ ಇರಿಗೇಷನ್ ಮಾಡ್ತೀವಿ, ಏನೇ ಮಾಡಿದ್ರೂ ಆ ಒಂದು ಈಗ ಸಣ್ಣ ಸೂರ್ಯನ ಕಿರಣ ಭೂಮಿ ಮೇಲೆ ಬಿದ್ದಾಗ ಅದು ತೇವಾಂಶ ಎವಾಪ್ರೇಟ್ ಆಗುತ್ತೆ. ತುಂಬ ಜನಗಳ ಕ್ವಶನ್ ಆರ್ಗ್ಯಾನಿಕ್ ಕಾರ್ಬನ್ ಬಗ್ಗೆ. ಆರ್ಗ್ಯಾನಿಕ್ ಕಾರ್ಬನ್ ಅಂದ್ರೇನು? ಆರ್ಗ್ಯಾನಿಕ್ ಕಾರ್ಬನ್ ಅಂತಂದರೆ ಈಗ ಗೊಬ್ಬರ ಅಂದರೆ ಯಾವುದು? ಪ್ಲ್ಯಾಂಟ್ಸ್ ವೇಸ್ಟು ಇಲ್ಲ ಅನಿಮಲ್ ವೇಸ್ಟು, ಈ ಎರಡರಲ್ಲೇ ಗೊಬ್ಬರ ಆಗೋದು. ಈಗ ನಾವು ಒಂದು ಫಾರ್ಮರ್ಗೆ ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ, ಎಲ್ಲೋ ಒಂದು ಕಡೆ ಗೊಬ್ಬರ ಹಾಕ್ಕೊಂಡು ಆ ಗೊಬ್ಬರನ ತಂದು ಹೊಲದಲ್ಲಿ ಹಾಕೋದು ಅಂದಾಗ ಅವನಿಗೆ ಎರಡು ತೊಂದರೆ ಆಗುತ್ತೆ. ಈ ಗೊಬ್ಬರದ ಕಾಸ್ಟ್ಗಿಂತ ಜಾಸ್ತಿ ಅವರ ಒಂದು ಲೇಬರ್ ಕಾಸ್ಟ್ ಆಗುತ್ತೆ. ಮತ್ತು ಈಗ ಲೇಬರ್ ಹೆಟ್ಟಿಕ್ಕಿರೋದ್ರಿಂದ ನಾವು ಹೊಲದಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಮಾಡ್ಕೋಬೇಕು ಅಂದಾಗ ಈ ಥರ ಪ್ಲ್ಯಾಂಟ್ಸ್ನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಗಸೆ ಆಗಿರ್ಬೋದು, ನೀವು ಗ್ರೀನ್ ಮಲ್ಚಿಂಗಿಗೆ ಯಾವುದಾದ್ರೂ ಯೂಸ್ ಮಾಡ್ಬೋದು. ಅದರಲ್ಲಿ ಡೈಕಾಟ್ ಆದರೆ ತುಂಬ ಒಳ್ಳೆಯದು. ಈಗ ಆರ್ಗ್ಯಾನಿಕ್ ಕಾರ್ಬನ್ ಇಲ್ಲಿ ನಾವು ಹಾಕಿರೋ ಅಗಸೆ ಗಿಡಗಳ ಎಲೆ ಬಿದ್ದು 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 ಈಗ ಇದರ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗಿದೆ. ಹೇಗೆ? ಇದು ನೀರನ್ನ ಹಿಡಿದಿಟ್ಕೊಳ್ಳೋ ಅಂಶ ಜಾಸ್ತಿ ಆಗುತ್ತೆ. ಈಗ ಒಂದು ಗಿಡಕ್ಕೆ ತೇವಾಂಶ ತುಂಬ ಇಂಪಾರ್ಟೆಂಟು, ನೀರಿಗಿಂತ ಹೆಚ್ಚಾಗಿ ತೇವಾಂಶ ಇರಬೇಕು. ಇದು ಅಂದರೆ ಇಲ್ಲಿರೋ ಒಂದು ಮೈಕ್ರಾನ್ಸ್ ಒಂದು ಜೀವಾಣುಗಳಿಗೆ ಇದು ಆಹಾರ. ಅಂದರೆ ಈಗ ಬೇಸಿಗೆ ಕಾಲದಲ್ಲಿ ನಮಗೆ ಗೆದ್ದಲುಳ ನ್ಯಾಚುರಲಾಗಿ ನಮ್ಮ ಹೊಲದಲ್ಲಿ ಗೆದ್ದಲುಳ ಬಂದು ಈ ವಸ್ತುಗಳನ್ನು ತಿಂದು ಮಣ್ಣಾಗುತ್ತೆ, ಅದು ಗೊಬ್ಬರ ಆಗುತ್ತೆ ನಮಗೆ. ಮತ್ತು ಈಗ ಎರೆಹುಳ ಉತ್ಪತ್ತಿ ಆಗಬೇಕು ಅಂದರೆ ನಮ್ಗೆ ಎರೆಹುಳಗೆ ಮೇಯ್ನ್ ಬೇಕಿರೋದು ಮಾಯ್ಶ್ಚರ್ ಇರಬೇಕು. ಮತ್ತು ಎರೆಹುಳ ತಿನ್ನಲಿಕ್ಕೆ ಅದಕ್ಕೆ ಒಂದು ಸಾಯಿಲ್, ಒಂದು ಪ್ಲ್ಯಾಂಟ್ಸ್ ವೇಸ್ಟ್ ಆಗಲಿ ಅನಿಮಲ್ ವೇಸ್ಟ್ ಆಗಲಿ ಬೇಕು. ಆಗಿದ್ದಾಗ ಮಾತ್ರ ಎರೆಹುಳ ಉತ್ಪತ್ತಿ ಆಗೋದು. ಸಿಂಥೆಟಿಕ್ ಫಾರ್ಮಿಂಗ್ ಅಂದರೆ ಕೆಮಿಕಲ್ ಫರ್ಟಿಲೈಸರ್ಗೂ ನ್ಯಾಚುರಲ್ ಫಾರ್ಮಿಂಗ್ ಮಾಡೋರ್ಗು ತುಂಬ ವ್ಯತ್ಯಾಸ ಇದೆ. ನ್ಯಾಚುರಲ್ ಫಾರ್ಮಿಂಗ್ ಮಾಡೋರಿಗೆ ಈಗ ಅವ್ರು ಪ್ರಾಕ್ಟೀಸ್ ಮಾಡಿ ಅವ್ರಿಗೆ ಪ್ರತಿ ವರ್ಷ ಅವ್ರ ಗೊಬ್ಬರನ ತಂದು ಹೊರಗಡೆಯಿಂದ ತಂದು ಹಾಕಬೇಕು ಅಂತ ಏನಿಲ್ಲ. ಈ ಥರ ಹಸಿ ಎಲೆ ಗೊಬ್ಬರ ಆಗಿರ್ಬೋದು, ಇಲ್ಲ ಈ ಒಣಗಿರೋ ಎಲೆಗಳು ತಂತಾನಾಗೆ ಬಿದ್ದು ಈಗ ನಾವು ಇದನ್ನು ಎರಡು ಥರ ಯೂಸ್ ಮಾಡ್ಬೋದು. ಒಂದು ಕಟ್ ಮಾಡಿ ನೆಲಕ್ಕೆ ಹಾಕಿ ಗೊಬ್ಬರನ ಮಾಡ್ಬೋದು, ಇಲ್ಲಾಂದರೆ ಇದನ್ನು ಅನಿಮಲ್ಸ್ಗೆ ಹಾಕಿ ಆ ಅನಿಮಲ್ಸ್ ತಿಂದು ಏನು ಹಿಕ್ಕೆ ಇರುತ್ತೆ ಇಲ್ಲ ಸಗಣಿ ಇರುತ್ತೆ ಅದನ್ನು ನಾವು ಡಿಕಂಪೋಸ್ ಮಾಡಿಬಿಟ್ಟು ಹೊಲಕ್ಕಾದರೂ ಹಾಕ್ಬೋದು. ಇದರಲ್ಲೇನಾಗುತ್ತೆ ತುಂಬ, ಈಗ ನನ್ನ ಹೊಲ ಬಂದು 5.5 ಎಕರೆ ಇದೆ. ಈಗ 5.5 ಎಕರೆಗೆ ನಾನು ಗೊಬ್ಬರ ಹಾಕಿಸ್ಬೇಕು ಅಂತ ನನಗೆ ಬೇಸಿಕಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಆ ಇನ್ವೆಸ್ಟ್ಮೆಂಟ್ಗೋಸ್ಕರನೇ ಈ ಥರ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗಬೇಕು ಅಂದರೆ ಬೇರೆ ಗಿಡಗಳು, ಈಗ ನೀವು ಒಂದು ಅಗಸೆ ಗಿಡ, ಇದು ಒಂದು ವಿಶೇಷತೆ ಏನು ಅಂತಂದರೆ ಇದು ದ್ವಿದಳ ಜಾತಿಯ ಮರ, ಮತ್ತು ವರ್ಷ ಪೂರ್ತಿ ಬೆಳೆಯುತ್ತೆ, ವರ್ಷ ಪೂರ್ತಿ ಎಲೆ ಉದುರುತ್ತೆ. ಇದರಲ್ಲಿ ಬೇರೆ ಗಿಡಗಳಲ್ಲಿ ಅದೊಂದು ಪರ್ಟಿಕ್ಯುಲರ್ ಟೈಮಲ್ಲಿ ಮಾತ್ರ ಎಲೆಗಳು ಉದುರುತ್ತೆ. ಇದು ಹೇಗೆ ಅಂದರೆ ಬೆಳೀತಾನೆ ಇರುತ್ತೆ, ಹೊಸ ಚಿಗುರು ಬರ್ತಿರುತ್ತೆ, ಹಳೆ ಎಲೆ ಉದುರುತ್ತಿರುತ್ತೆ. ಹಾಗಾಗಿ ಇದು ಆರ್ಗ್ಯಾನಿಕ್ ಕಾರ್ಬನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಫಸ್ಟ್ ಆಫ್ ಆಲ್ ನಾವು ಮಾಡಬೇಕಿರೋ ಫಾರ್ಮರ್ಸ್ ಏನು ಅಂತಂದರೆ, ನೀವು ಅನಿಮಲ್ ಹಸ್ಬೆಂಡ್ರಿ ಇರಲಿ ಇಲ್ದಲ್ಲೇ ಇರಲಿ, ಹೊಲದಲ್ಲಿ ನಾವು ಫಸ್ಟು ಮಾಯ್ಶ್ಚರ್ ಇರಬೇಕು ಅಂತಂದರೆ ಶೇಡ್ ಇರಬೇಕು. ಈಗ ಮಲ್ಚಿಂಗ್ ಅಂತ ಹೇಳ್ತಾರೆ, ವೆಟ್ ಮಲ್ಚಿಂಗು ಡ್ರೈ ಮಲ್ಚಿಂಗು ಅಂತ. ಅದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಬಂದು ನಮಗೆ ಶೇಡ್ ಇತ್ತು ಅಂತಂದರೆ ಒಂದು ಮಾಯ್ಶ್ಚರ್ ಕಂಟ್ರೋಲ್ ಆಗುತ್ತೆ. ನಾವು ನೀರಿಟ್ಟು ಒಂದು ವಾರ ಆದ್ರೂ ನೀರು ತಡ್ಕೊಳೋ ಶಕ್ತಿ ಇರುತ್ತೆ, ಬಿಸಿಲು ಡೈರೆಕ್ಟಾಗಿ ಬೀಳ್ದಲ್ಲೇ ಇರೋದ್ರಿಂದ. ಸೆಕೆಂಡ್ ಥಿಂಗ್, ಇನ್ನೊಂದು, ಈ ಗಿಡಗಳು ಶೇಡಲ್ಲಿದ್ದಾಗ ತುಂಬ ಅದ್ಭುತವಾಗಿ ಬೆಳೆಯುತ್ತೆ. ಜಾಸ್ತಿ ಬಿಸಿಲಿತ್ತು ಅಂದರೆ ಈ ಗಿಡಗಳು ಬರೋದು ತುಂಬ ಕಮ್ಮಿ ಆಗುತ್ತೆ. ಈಗ ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಇದೆಲ್ಲ ಏಕ ಅಂದರೆ ಮದರ್ ರೂಟ್ ಇಲ್ದಿರೋ ಅಂಥ ಪ್ಲ್ಯಾಂಟ್ಸ್ಗಳು. ಇದಕ್ಕೆ ತುಂಬ ನೀರು ಬೇಕು ಅಂತ ಹೇಳ್ತಾರೆ. ನೀರು ಅನ್ನೋದಕ್ಕಿಂತ ಮಾಯ್ಶ್ಚರ್ ಬೇಕು. ಈ ಮಾಯ್ಶ್ಚರ್ ಬೇಕು ಅಂದರೆ ಮಾಯ್ಶ್ಚರ್ ಹಿಡ್ದಿಡಬೇಕು ಅಂತಂದಾಗ ಭೂಮಿಲಿ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಇರಬೇಕು. ಈಗ ನಾವು ಸಿಂಥೆಟಿಕ್ ಫರ್ಟಿಲೈಸರ್ ಯೂಸ್ ಮಾಡಿದಾಗ ನೆಲದಲ್ಲಿರೋ ಅಂಥ ಆರ್ಗ್ಯಾನಿಕ್ ಕಾರ್ಬನ್ ಸತ್ತೋಗುತ್ತೆ. ಅದು ಕಮ್ಮಿ ಆದಷ್ಟು ನಮಗೆ ಅದು ಲಾಸ್ ಆಗುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗಬೇಕು ಅಂತಂದರೆ ಪ್ಲ್ಯಾಂಟ್ಸ್ ವೇಸ್ಟು, ಅನಿಮಲ್ ವೇಸ್ಟು ಅದು ನೆಲದಲ್ಲಿದ್ದಾಗ ನೀರು ಹಿಡ್ದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗಾಗಿ ಆರ್ಗ್ಯಾನಿಕ್ ಕಾರ್ಬನ್ಗೋಸ್ಕರ ನೀವು ಯಾವುದೇ ಒಂದು ಗಿಡ ಹಾಕಿ ಅದರದ್ದು ಪ್ಲ್ಯಾಂಟ್ಸ್ ವೇಸ್ಟ್ ಆಗಲಿ ಅನಿಮಲ್ ವೇಸ್ಟ್ ಆಗಲಿ ಜಾಸ್ತಿ ಇದ್ದರೆ ಅದು ಕಾರ್ಬನ್ ಜಾಸ್ತಿ ಆಗುತ್ತೆ. ಮೊದಲನೇದು. ಎರಡನೇದು, ನಾನು ಪರ್ಟಿಕ್ಯುಲರಾಗಿ ಅಗಸೆನ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಈ ಗಿಡ ಒಣಗಿದ ಮೇಲೆ ತೆಗೆಯೋದು ತುಂಬ ಸುಲಭ, ಬೇರೆ ಗಿಡಗಳ ಹಾಗೆ ಕಷ್ಟ ಆಗಲ್ಲ. ಈಗ ಒಂದು ಗಿಡ ಒಣಗಿದೆ ಅಂದರೆ ಈ ಗಿಡನ ಜಸ್ಟ್ ರಿಮೂವ್ ಮಾಡೋದು ತುಂಬ ಸುಲಭ. ಇದನ್ನು ತುಂಬ ಜನ ಕೇಳ್ತಾರೆ, ಸರ್ ಅಗಸೆ ಗಿಡ ಬೇರು ಜಾಸ್ತಿ ಹೋಗುತ್ತಾ ಆಳ ಹಾಗೆ ಹೇಗೆ ಅಂತ. ನೋಡಿ, ಇದು 1 ಫೀಟೂ ಇಲ್ಲ ಬೇರು. ಹಾಗಾಗಿ ಈ ಗಿಡಗಳನ್ನು ಧಾರಾಳವಾಗಿ ನೀವು ಹಾಕ್ಬೋದು. ಇದೇ ಜಾಗದಲ್ಲಿ ನೀವು ಬೇರೆ ಈಗ ನುಗ್ಗೆ ಆಗ್ಬೋದು, ಗ್ಲಿರ್ಸಿಡಿ ಆಗ್ಬೋದು, ಅದೆಲ್ಲ ಒಳ್ಳೆಯದೇ. ಬಟ್ ನಾವು ಈ ಥರ ಗಿಡಗಳಲ್ಲಿ ಮಧ್ಯದಲ್ಲಿ ಅದನ್ನಿಟ್ಟಾಗ ಅದನ್ನು ರಿಮೂವ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಪ್ರತಿಯೊಬ್ಬರೂ ಅವ್ರವ್ರ ಹೊಲದಲ್ಲಿ ಆದಷ್ಟು ಈ ಥರ ಗಿಡಗಳನ್ನು ಬೆಳೆಸ್ಕೊಳ್ಳಿ, ನಿಮಗೆ ಒಂದು ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಫಾರ್ಮರ್ಸ್ಗೆ ಮೇಯ್ನಾಗಿ ಬೇಕಿರೋದು ಗೊಬ್ಬರದ್ದೇ ಒಂದು ದೊಡ್ಡ ಸಮಸ್ಯೆ. ಈಗ ಗೊಬ್ಬರ ತಗೊಳೋದಕ್ಕಿಂತ ಅದನ್ನು ಹಾಕ್ಸೋದಕ್ಕೆ ಖರ್ಚೇ ಜಾಸ್ತಿ ಆಗ್ತಿದೆ.